ಎಲ್ಲರ ಪ್ರೀತಿಯ HD ಕುಮಾರಣ್ಣನವರು ಈ ಜ್ಯೋತಿಯನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು. ಅದ್ರ ಜೊತೆಗೆ ನಮ್ಮ ಮಾಜಿ ಸಚಿವರು, ನೀರಾವರಿಯ ಹರಿಕಾರರು, ಆಧುನಿಕ ಭಗೀರಥರು ಅಂತ ಹೆಸರು ಪಡ್ಕೊಂಡಿರುವಂತಹ ಸನ್ಮಾನ್ಯ CP Yogeshwar ಅವರು ಕೈಯನ್ನು ಜೋಡಿಸಬೇಕು. ಎಲ್ಲ ಅತಿಥಿ ಗಣ್ಯ ಮಹೋದಯರು ಗಟ್ಟಿಯಾದ ಚಪ್ಪಾಳೆ ಮೂಲಕ ಇವತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹ ಸಹಕರಿಸಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ.
ನನಗೆ ನಂಬಿಕೆ ಇದೆ, ಈ ರಾಜ್ಯದಲ್ಲಿ ಇವತ್ತಲ್ಲ ನಾಳೆ ಈ ನಾಡಿನ ಜನತೆ ಮತ್ತೆ ಅಧಿಕಾರವನ್ನ ಈ ರಾಜ್ಯದಲ್ಲಿ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಾನು ಇಟ್ಕೊಂಡಿದ್ದೇನೆ. ಈ ನಮ್ಮ ಅಧಿಕಾರಿಗಳು ಗುಲಾಮರಾಗಕ್ಕೂ ಒಂದು ಇತಿಮಿತಿ ಇದೆ ನಿಮಗೆ, ಅವ್ರ ಗುಲಾಮರ ಕೆಲಸ ಮಾಡೋಕ್ಕೂ ಒಂದು ಇತಿಮಿತಿ ಇದೆ ಅನ್ನೋದನ್ನ ಅಧಿಕಾರಿಗಳು ಮರಿಬೇಡಿ. ಪಕ್ಕದ ಗುಜರಾತ್ನಲ್ಲಿ ಲೀಟರ್ಗೆ 56 ರೂಪಾಯಿ ಕೊಡ್ತಾ ಇದ್ದಾರೆ. ಅವರು ಖರ್ಚು ಮಾಡ್ತಕ್ಕಂಥದ್ದು ಏನು ಖರ್ಚು ಮಾಡ್ತಾರೆ, ನಾವು ಅಷ್ಟೇ ಖರ್ಚು ಮಾಡ್ತಾ ಇದ್ದೇವೆ. ನಮಗೆ 31 ರೂಪಾಯಿ 32 ರೂಪಾಯಿ ಕೊಡ್ತಕ್ಕಂಥದ್ದು ಏನಿದೆ, ಕನಿಷ್ಠ ಒಂದು 50 ರೂಪಾಯಿ ಆದ್ರೂ ದೊರಕಿದ್ರೆ ನಮ್ಮ ರೈತರು ನೆಮ್ಮದಿಯಿಂದ ಬದುಕಬಹುದು. ನಾನು ನಿಲ್ಬಾರದು ಅಂತ ಇದ್ದವನು. ಚನ್ನಪಟ್ಟಣದಲ್ಲಿ ಕಳೆದ 2 ಚುನಾವಣೆ ತಮ್ಮ ಆಶೀರ್ವಾದದಲ್ಲಿ ಶಾಸಕನಾಗಿ ಆಯ್ಕೆಯಾಗಿ ಮುಖ್ಯಮಂತ್ರಿಯಾಗಿ ಒಂದು 14 ತಿಂಗಳು ಕೆಲಸ ಮಾಡ್ಲಿಕ್ಕೆ ಅವಕಾಶ ದೊರಕ್ತು. ನಾನು ಕೇಂದ್ರದಲ್ಲಿ ಮಂತ್ರಿ ಆಗಿರೋದನ್ನೇ ಏನೋ ಕುಮಾರಣ್ಣ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದು ಬಿಟ್ಟ, ಈಗ ನಮ್ಮಿಂದ ಅವನಿಂದ ಏನು ಬೇಕಾದರೂ ಇವತ್ತು ನಮ್ ಕೆಲಸ ಆಗುತ್ತೆ ಅಂತಕ್ಕಂಥ ಒಂದು ಆಸೆ ಇಡೀ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಬಹುಶಃ ಆ ಪದ ಬಳಕೆ ಏನಾದರೂ ಈಗ ಬಂದವರಲ್ಲ, ಈಗ ಚನ್ನಪಟ್ಟಣ ಉದ್ಧಾರ ಮಾಡ್ತೇವೆ ಅಂತ ಅವ್ರ ಬಗ್ಗೆ ಮಾತಾಡಿದ್ರೆ ಇಷ್ಟೊತ್ತಿಗೆ ಆ ಸ್ಟುಡಿಯೋ ಬೆಂಕಿನೇ ಹಾಕಿರೋರು. ಚನ್ನಪಟ್ಟಣ ತಾಲೂಕಿನ ನಮ್ಮ ಸಹಕಾರ ಸಂಘಗಳ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸದಸ್ಯರು ಮತ್ತು ಸಿಬ್ಬಂದಿಯವರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಚೆಕ್ ವಿತರಣೆ, ಸದಸ್ಯರ ಮರಣ ಮತ್ತು ರಾಸು ಮರಣ ಪರಿಹಾರ ಚೆಕ್ ವಿತರಣಾ ಸಮಾರಂಭದ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಚನ್ನಪಟ್ಟಣ ತಾಲೂಕಿನ ಹಾಲು ಉತ್ಪಾದಕರ ಒಕ್ಕೂಟದ ನಿರ್ದೇಶಕರಾಗಿರ್ತಕ್ಕಂಥ ಜಯಮತ್ತು ಅವರೇ, ಮತ್ತು ಹಲವು ಕುಟುಂಬದಲ್ಲಿ ನಿಧನರಾಗಿರ್ತಕ್ಕಂಥ ಸಂಘದ ಸದಸ್ಯರ ಕುಟುಂಬಗಳಿಗೂ ಹಣವನ್ನು ವಿತರಣೆ ಮಾಡ್ತಕ್ಕಂಥದ್ದು, ಮತ್ತು ನೀವು ಯಾವೊಂದು ಹಸುಗಳನ್ನು ಸಾಕಬೇಕಾದ್ರೆ ಹಸುಗಳ ಮರಣದಿಂದ ಆ ಒಂದು ಸಮಸ್ಯೆಗೆ ಒಳಗಾಗಿ ನೋವಿಗೆ ಒಳಗಾಗ್ತಕ್ಕಂಥ ಅದಕ್ಕೂ ಒಂದು ಆರ್ಥಿಕ ನೆರವನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಬೆಂಗಳೂರು ಹಾಲು ಉತ್ಪಾದಕರ ಸಂಘದ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ಏನಿದೆ. ನಮ್ಮ ಸ್ನೇಹಿತರುಗಳು ಮಾತನಾಡಬೇಕಾದ್ರೆ ಇವತ್ತು ರೈತರು ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥದ್ರಲ್ಲಿ ಯಾವ ರೀತಿಯ ಶ್ರಮಗಳನ್ನು ಹಾಕಬೇಕಾಗಿದೆ, ಎಷ್ಟು ಕಷ್ಟಗಳಿದೆ ಅಂತಕ್ಕಂಥದ್ದನ್ನ ಈಗ ಹಸುಗಳಿಗೆ ಆಹಾರವನ್ನು ಸರಬರಾಜು ಮಾಡ್ತಕ್ಕಂಥದ್ರಲ್ಲಿ ಯಾವೊಂದು ಬೆಲೆಯ ಒಂದು ನಿಯಂತ್ರಣ ಇಲ್ಲದೆ ಹೆಚ್ಚಿನ ಒಂದು ಹಣವನ್ನು ಖರ್ಚು ಮಾಡಬೇಕಾಗಿದೆ. ಇವತ್ತು ನಿಮಗಿರ್ತಕ್ಕಂಥ ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಸಹಕಾರಗಳು ಸರ್ಕಾರದಿಂದ ದೊರಕಬೇಕು ಅಂತ ಹೇಳಿ. ಇವತ್ತು ಪಕ್ಕದ ಗುಜರಾತ್ನಲ್ಲಿ ಲೀಟರ್ಗೆ 56 ರೂಪಾಯಿ ಕೊಡ್ತಾ ಇದ್ದಾರೆ. ಅವರು ಖರ್ಚು ಮಾಡ್ತಕ್ಕಂಥದ್ದು ಏನು ಖರ್ಚು ಮಾಡ್ತಾರೆ, ನಾವು ಅಷ್ಟೇ ಖರ್ಚು ಮಾಡ್ತಾ ಇದ್ದೇವೆ. ನಮಗೆ 31 ರೂಪಾಯಿ, 32 ರೂಪಾಯಿ ಕೊಡ್ತಕ್ಕಂಥದ್ದು ಏನಿದೆ, ಕನಿಷ್ಠ ಒಂದು 50 ರೂಪಾಯಿ ಆದರೂ ದೊರಕಿದ್ರೆ ನಮ್ಮ ರೈತರು ನೆಮ್ಮದಿಯಿಂದ ಬದುಕಬಹುದು ಅಂತಕ್ಕಂಥದ್ದು ಕೆಲವರು ಚರ್ಚೆ ಮಾಡೋದು ನಾನು ಗಮನಿಸಿದ್ದೇನೆ. ಹಾಲು ಉತ್ಪಾದಕರ ಜಿಲ್ಲಾ ಕೇಂದ್ರಗಳು ಸಂಪೂರ್ಣವಾಗಿ ನಷ್ಟದಲ್ಲಿತ್ತು. ಆ ನಷ್ಟದಲ್ಲಿದ್ದಂತಹ ಸಂಸ್ಥೆಗಳನ್ನ ಒಂದು ಲಾಭದಾಯಕವಾಗಿ ತರ್ತಕ್ಕಂಥ ನಿಟ್ಟಿನಲ್ಲಿ ದೇವೇಗೌಡರು ಪ್ರಧಾನಮಂತ್ರಿಗಳಾದಾಗ ರೇವಣ್ಣ ಅವರು ಕೆಎಂಎಫ್ನ ಅಧ್ಯಕ್ಷರಾಗಿ ಇಡೀ ರಾಜ್ಯದಲ್ಲೇ ಒಂದು ಹಾಲು ಉತ್ಪಾದನೆ ಗುಜರಾತ್ ನಂತರ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನಕ್ಕೆ ನಾವು ಬರ್ತಕ್ಕಂಥದ್ದಕ್ಕೆ ಆಗಿನ ದಿನಗಳಲ್ಲಿ ಬಹಳ ಸಂಕಷ್ಟಗಳಿತ್ತು. ಈ ಬಹಳ ಮಕ್ಕಳುಗಳಿಗೆ ಇವತ್ತೇನು 5,000 ರೂಪಾಯಿಗಳ ಒಂದು ಆರ್ಥಿಕ ನೆರವನ್ನು ಪ್ರತಿಭಾ ಪುರಸ್ಕಾರದ ಹೆಸರಿನಲ್ಲಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಹಸುಗಳು ಮರಣ ಹೊಂದಿರತಕ್ಕಂಥದ್ದು ಮತ್ತು ಸದಸ್ಯರು ಮರಣ ಹೊಂದಿರತಕ್ಕಂಥವ್ರು ಹಲವಾರು ನೆರವುಗಳನ್ನು ಕೊಡ್ತಾ ಇರತಕ್ಕಂಥದ್ದು, ಇವೆಲ್ಲ ಒಳ್ಳೆಯ ಒಂದು ಕಾರ್ಯಕ್ರಮಗಳು ಗ್ರಾಮೀಣ ಪ್ರದೇಶದಲ್ಲಿ. ಆದರೆ ಇವತ್ತು ಪ್ರೋತ್ಸಾಹ ಧನ ಅಂತಕ್ಕಂಥದ್ದು, ಈ ಪ್ರೋತ್ಸಾಹ ಧನವನ್ನ ಸುಮಾರು 700-800 ಕೋಟಿ ಹಣ ಇನ್ನೂ ಬಿಡುಗಡೆ ಆಗಿಲ್ಲ ರಾಜ್ಯದಲ್ಲಿ ಅಂತಕ್ಕಂಥದ್ದು ಒಂದು ಬಿಡುಗಡೆ ಆಗಲಿಲ್ಲ ಅಂತಕ್ಕಂಥದ್ದು ಇದೆ. ನಾನು ನಿಲ್ಬಾರದು ಅಂತ ಇದ್ದವನು. ಚನ್ನಪಟ್ಟಣದಲ್ಲಿ ಕಳೆದ 2 ಚುನಾವಣೆ ತಮ್ಮ ಆಶೀರ್ವಾದದಲ್ಲಿ ಶಾಸಕನಾಗಿ ಆಯ್ಕೆಯಾಗಿ ಮುಖ್ಯಮಂತ್ರಿಯಾಗಿ ಒಂದು 14 ತಿಂಗಳು ಕೆಲಸ ಮಾಡ್ಲಿಕ್ಕೆ ಅವಕಾಶ ದೊರಕ್ತು. ಕಾಲಿಟ್ಟೆ ನಾನು ಕೇಂದ್ರದಲ್ಲಿ ಮಂತ್ರಿ ಆಗಿರೋದನ್ನೇ ಏನೋ ಕುಮಾರಣ್ಣ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದು ಬಿಟ್ಟ, ಈಗ ನಮ್ಮಿಂದ ಅವನಿಂದ ಏನು ಬೇಕಾದರೂ ಇವತ್ತು ನಮ್ಮ ಕೆಲಸ ಆಗುತ್ತೆ ಅಂತಕ್ಕಂಥ ಒಂದು ಆಸೆ ಇಡೀ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಆ ಜನಗಳ ಒಂದು ನಿರೀಕ್ಷೆ ಇಟ್ಟುಕೊಂಡು ನನ್ನ ಹತ್ರ ಕಳೆದ ಒಂದು ವಾರದಿಂದ ಬರ್ತಕ್ಕಂಥ ನೋಡಿದಾಗ ನನಗೆ ಭಯ ಆಗ್ತದೆ. ನಿಜಕ್ಕೂ ಈ ಜನರ ಒಂದು ನಿರೀಕ್ಷೆಗಳನ್ನ ನಾನು ಮುಟ್ಲಿಕ್ಕೆ ಸಾಧ್ಯವಾ? ಇದನ್ನು ನಾನು ನೆನೆಸ್ಕೋತೀನಿ. ಬಹುಶಃ ಆ ಪದ ಬಳಕೆ ಏನಾದರೂ ಈಗ ಬಂದವರಲ್ಲ, ಈಗ ಚನ್ನಪಟ್ಟಣ ಉದ್ಧಾರ ಮಾಡ್ತೀವಿ ಅಂತ ಅವ್ರ ಬಗ್ಗೆ ಮಾತಾಡಿದ್ರೆ ಇಷ್ಟೊತ್ತಿಗೆ ಆ ಸ್ಟುಡಿಯೋ ಬೆಂಕಿನೇ ಹಾಕಿರೋರು. ನಾವು ಆ ಕೆಲಸ ಮಾಡಿಲ್ಲ, ಮಾಡ್ಕೊಳ್ಳಿ ಪಾಪ, ಅವನೇನೋ ಮಾಡ್ಕೊತವನೆ, ಖುಷಿ ಪಡ್ತಾವನೆ ಅಂತ ನಾವು ಸುಮ್ಮನಿದ್ದೀವಿ.
ಕಾನೂನಿದೆ ದೇಶದಲ್ಲಿ, ತಪ್ಪು ಯಾರೇ ಮಾಡಿದ್ರು ತಲೆ ಬಾಗ್ಲೇಬೇಕು ನಾವು. ನಾನು ಅಷ್ಟಕ್ಕೆ ನಿಲ್ಲಿಸ್ತೀನಿ, ಅದರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ. ಈಗ ಪಾಪ ನಾಳೆ ಈಗೆಲ್ಲ ನಮ್ಮ ಅಧಿಕಾರಿಗಳು ಗುಲಾಮರಾಗಕ್ಕೂ ಒಂದು ಇತಿಮಿತಿ ಇದೆ ನಿಮಗೆ. ಇಬ್ರು ಅಣ್ಣ ತಮ್ಮಂದ್ರಿಗೆ ಅವ್ರ ಗುಲಾಮರ ಕೆಲಸ ಮಾಡೋಕ್ಕೂ ಒಂದು ಇತಿಮಿತಿ ಇದೆ ಅನ್ನೋದನ್ನ ಅಧಿಕಾರಿಗಳು ಮರಿಬೇಡಿ. ನಾವೇನ್ ರಾಜಕೀಯ ನಾಳೆ ಬೆಳಗ್ಗೆ ನಿರುತ್ತಿ ಒಂದಲ್ಲ, ಇಲ್ಲಿರೋ ಪುಣ್ಯಾತ್ಮರು ನಮ್ಮನ್ನು ಉಳಿಸ್ತಾರೆ ಈ ರಾಜ್ಯದಲ್ಲಿ. ಆದ್ರೆ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಈ ವೇದಿಕೆ ಮುಖಾಂತರ, ಇಲ್ಲಿ ಅಧಿಕಾರಿಗಳಿಗಲ್ಲ, ಈ ರಾಜ್ಯದ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ ಈ ವೇದಿಕೆ ಮುಖಾಂತರ. ಏನೋ ಇಲ್ಲೋ ಒಂದು ತಾನೊಂದು ಬಗೆದರೆ ಬೇರೊಂದು ಬಗೆವುದು ದೈವ ಅಂತ ಹೇಳಿ. ನಾನು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ನನ್ನ ನಡವಳಿಕೆ ಎಲ್ಲ ನೋಡಿದ್ದಾರೆ. ಇವತ್ತು ಯಾವ ರೀತಿ ನಡೀತಾ ಇದೆ ಅನ್ನೋದು ನೋಡ್ತಾ ಇದ್ದೇನೆ. ನನ್ನ ಕೈಗೆ ಅಧಿಕಾರಿಗಳು ಸಿಗಾಕೊಳ್ಳಲ್ವಾ? ನನ್ನನ್ನು ಬೆಳೆಸಿರ್ತಕ್ಕಂಥ ಈ ಜಿಲ್ಲೆಯ ಜನತೆಯ ಮುಂಭಾಗದಲ್ಲಿ ಹೇಳ್ತಾ ಇದ್ದೇನೆ, ನಾನು ದುರಂಕಾರದಲ್ಲಿ ಹೇಳ್ತಾ ಇದ್ದೇನೆ ಅಂತಲಾದರೂ ಅನ್ಕೊಳ್ಳಿ. ಇವತ್ತು ನನಗೆ ನಂಬಿಕೆ ಇದೆ, ಈ ರಾಜ್ಯದಲ್ಲಿ ಇವತ್ತೆಲ್ಲ ನಾಳೆ ಈ ನಾಡಿನ ಜನತೆ ಮತ್ತೆ ಅಧಿಕಾರವನ್ನ ಈ ರಾಜ್ಯದಲ್ಲಿ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಾನು ಇಟ್ಕೊಂಡಿದ್ದೇನೆ. ಹಿರಿಯ ಅಧಿಕಾರಿಗಳು ಸಹ ನಿಂತ್ಬಿಟ್ಟವ್ರೆ ಫೋಟೋ ಇಟ್ಕೊಂಡು ಹಳ್ಳಿ ಮೇಲೆ. ಕೈ ಜೋಡಿಸಿ ಮನವಿ ಮಾಡ್ತೇನೆ, ಕೇಳಿ ಅವರಿಗೆ, ಇವೆಲ್ಲ ವಿಧವಾ ವೇತನ ಅವೆಲ್ಲ ಆಮೇಲೆ ಕೊಡ್ಲಿ. ಇಲ್ಲಿ ಹಾಲು ಉತ್ಪಾದಕರು ಹೆಚ್ಚಿನ ಸಂಖ್ಯೆಯಲ್ಲೇ ಕೂತಿದ್ದೀರಿ. ಈಗ ಚನ್ನಪಟ್ಟಣ ತಾಲೂಕಿಗೆ 28 ಕೋಟಿ ನೀವು ಕೊಟ್ಟಿರೋ ಹಾಲಿಗೆ ಎಷ್ಟು 28 ಕೋಟಿಯಿಂದ ಎಷ್ಟು ಬರಬೇಕು ಚನ್ನಪಟ್ಟಣ ತಾಲೂಕಿನ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ? ದೇಶದಲ್ಲಿ 800 ಕೋಟಿ ಇರಬೇಕು ಅಲ್ಲ, ರಾಜ್ಯದಲ್ಲಿ. ಆ ದೇಶದಲ್ಲಿ 618 ಕೋಟಿ, ಸಾರಿ, ರಾಜ್ಯದಲ್ಲಿ ಚನ್ನಪಟ್ಟಣಕ್ಕೆ ಎಷ್ಟು ದುಡ್ಡು ಬರಬೇಕು ನಿಮಗೆ ಹಾಲು ಉತ್ಪಾದನೆ ಮಾಡೋ 5 ಪ್ರೋತ್ಸಾಹಧನ 5 ರೂಪಾಯಿ. ಆಮೇಲೆ ಇವೆಲ್ಲ ಕೊಡಿಸುವಪ್ಪ ನಮಗೆ, ಇವೆಲ್ಲ ಪಿಂಚಣಿ ಪಂಚಣಿ ಎಲ್ಲ ಆಮೇಲೆ ನೋಡ್ಕೊಳ್ಳೋದ, ನಮ್ಮ ದುಡ್ಡು ಕೊಡ್ಸಪ್ಪ ಮೊದಲು ಅಂತ ಕೇಳಿ ನನ್ನ ತಾಯಂದ್ರು ಕೈ ಮುಗಿತೇನೆ. ನಮ್ಮ ದುಡ್ಡು ಕೊಡ್ಸಪ್ಪ, ಇದು ಕೇಳಿ ನೀವು. 61 ಕೋಟಿ ಚನ್ನಪಟ್ಟಣದ ಹಾಲು ಉತ್ಪಾದನೆ ಮಾಡಿ ನನ್ನ ತಾಯಂದ್ರು ನಿಮ್ಮ ಹಣ, ನಿಮ್ಮ ದುಡಿಮೆ, ಆ ದುಡ್ಡು ತಗೊಂಡು ಅಲ್ಲ ಆಟ ಆಡ್ತಾವ್ರೆ. ಮೊದಲು ಈ ದುಡ್ಡು ಕೊಟ್ಬಿಡಪ್ಪ 61 ಕೋಟಿನ, ಆಮೇಲೆ ಇವೆಲ್ಲ ಕಾರ್ಯಕ್ರಮ ಕೊಡುವೆ, ವಿಧವಾ ವೇತನ ಪಿಂಚಣಿ ಅಂತ ಹೇಳಿ ದಯವಿಟ್ಟು ನಮ್ಮ ಹಳ್ಳಿ ತಾಯಂದ್ರು ಹೇಳಬೇಕು ಅಂತ ಹೇಳಿ.
ಯಾವ ರೀತಿಯಲ್ಲಿ ನೆರವು ಕೊಟ್ಟಿದ್ರು ಮಾತಾಡ್ಬಿಟ್ಟೆ, ನೋವಿನಿಂದ ಮಾತಾಡಿದ್ದೀನಿ. ನಾನು ಮಾತನ್ನ ಹೇಳಬೇಕು ಅಂತ ಆದ್ರೆ, ಒಂದು, ಇವತ್ತು ನನಗೆ ಭಗವಂತ ನಿಮ್ಮ ಆಶೀರ್ವಾದದಲ್ಲಿ ಏನೊಂದು ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದಾರೆ. ನಿನ್ನೆ ದಿನ HMT factory ಹೋಗಿದ್ದೆ, 3.5 ಗಂಟೆ ಸಭೆ ಮಾಡಿದ್ದೇನೆ. ಇಂಡಿ ಬೂಸಾದ ಬಗ್ಗೆನೂ ನಾನು ಇದ್ರ ಬಗ್ಗೆ ಇವತ್ತು ಸ್ವಲ್ಪ ರಿಯಾಯಿತಿ ದರದಲ್ಲಿ ಸಿಗ್ತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರದಲ್ಲಿ ಬಜೆಟ್ ಏನು ಮಂಡನೆ ಮಾಡ್ತಾ ಇದ್ದಾರೆ, ಅಲ್ಲೂ ಸಹ ಆರ್ಥಿಕ ಸಚಿವರ ಜೊತೆ ಚರ್ಚೆ ಮಾಡಿ ಏನಾದರೂ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಯಾಕೆಂದ್ರೆ ಆಮೇಲೆ ನಾನು ಕೊಡಿಸ್ಬಿಡ್ತೀನಿ ಅಂತ ಹೇಳಿದೆ ಅನ್ಕೋಬೇಡಿ. ಏನಿಲ್ಲ, 5 ರೂಪಾಯಿ ಬರ್ತಾ ಇದೆ ಪ್ರೋತ್ಸಾಹ ಧನ. ಕೇಂದ್ರ ಸರ್ಕಾರದ ಕಡೆಯಿಂದ ಇಡೀ ರಾಷ್ಟ್ರದಲ್ಲಿ ಹಾಲು ಉತ್ಪಾದನೆ ಮಾಡತಕ್ಕಂಥ ಕುಟುಂಬಗಳಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು 2 ರೂಪಾಯಿ 3 ರೂಪಾಯಿನ ಕೊಡಿಸಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗ್ಬೋದು.
ಯಾಕಂದ್ರೆ ಹಾಲು ಉತ್ಪಾದಕರ ಬದುಕು ಬಹಳ ಶ್ರಮದ ಬದುಕು, ಕಠಿಣದ ಬದುಕು. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇರ್ತಾರೆ, ಸರ್ಕಾರ ಜನಪರವಾದಂತ ಸರ್ಕಾರ, ರೈತರ ಬಾಗಿಲಿಗೆ ಬಂದು ಕೆಲಸ ಮಾಡ್ತಕ್ಕಂಥ ಸರ್ಕಾರ ಅಂತೇಳಿ ಅವರು ಘೋಷವಾಕ್ಯವನ್ನು ಕೂಡ ಹೇಳ್ತಾ ಇರ್ತಾರೆ. ಆದ್ರೆ ಹಾಲು ಉತ್ಪಾದಕರಿಗೆ ಅವರ ಪ್ರೋತ್ಸಾಹ ಧನವನ್ನ ಬಹಳ ವರ್ಷಗಳಿಂದ ಬಾಕಿ ಉಳಿಸ್ಕೊಂಡು ನಮ್ಮ ಸರ್ಕಾರ 3 ದಿವಸದಿಂದ ಒಂದು ದೊಡ್ಡ ಶಾಕ್ ಅನ್ನ ಕೊಟ್ರು. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಇದು ರಾಜ್ಯ ಸರ್ಕಾರ ತಗೊಂಡಂತ ರೈತ ವಿರೋಧಿ ನಿಲುವು. ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಪರಿಣಾಮ ಬಹಳ ಅನಾನುಕೂಲ ಆಗುತ್ತೆ. ನಮ್ಮ ರೈತರ ಬದುಕಿನ ಮೇಲೆ, ಅವರ ಉತ್ಪನ್ನ ಮಾಡ್ತಕ್ಕಂಥ ಉತ್ಪತ್ತಿಗಳ ಮೇಲೆ ಬಹಳ ಅನಾನುಕೂಲವಾಗ್ತದೆ. ಆ ದೃಷ್ಟಿಯಿಂದಲೂ ಕೂಡ ಇದೊಂದು ಜನವಿರೋಧಿ ಸರ್ಕಾರದ ನೀತಿ ಅಂತ ಹೇಳ್ತಾ, ಕುಮಾರಸ್ವಾಮಿ ಅವರು ಕೇಂದ್ರದ ಸಚಿವರಾದ ಮೇಲೆ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ, ರೈತ ಪರವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಾಲೂಕಿನ ಜನಗಳ ಮೇಲೆ ಇರ್ತಕ್ಕಂಥ ಅವರ ಪ್ರೀತಿ ಅಭಿಮಾನ ಹೀಗೆ ಮುಂದುವರಿಯಲಿ. ಬಂಧುಗಳೇ, ಇವತ್ತು ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ನಮ್ಮ ತಾಲೂಕಿನಿಂದ ಮತ್ತು ಬಮೂಲ್ ಟ್ರಸ್ಟ್ ವತಿಯಿಂದ ನಮ್ಮ ತಾಲೂಕಿನಲ್ಲಿ ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರಿಗೆ, ಸಿಬ್ಬಂದಿಯವರ ಮಕ್ಕಳುಗಳಿಗೆ, ಅವರ ಪ್ರತಿಭೆಗೆ ಪುರಸ್ಕಾರವನ್ನ ತೋರಿಸ್ತಕ್ಕಂಥದ್ದು ಮತ್ತು ಹಾಲು ಉತ್ಪಾದಕರ ಸದಸ್ಯರು ಮರಣ ಮತ್ತು ಅವರ ರಾಸುಗಳು ಮರಣ ಹೊಂದ್ರೆ ಅವರಿಗೆ ಪರಿಹಾರದ ಚೆಕ್ ಅನ್ನ ಕೊಡ್ತಕ್ಕಂಥ ಈ ಸಮಾರಂಭಕ್ಕೆ ಸನ್ಮಾನ್ಯ ಶ್ರೀ HD Kumaraswamy ಅವರು, ಭಾರತ ಸರ್ಕಾರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಅವರು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದಾರೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮ ರೈತ ಬಂಧುಗಳ ನೋವು ನಲಿವನ್ನ ಸಾರ್ವಜನಿಕವಾಗಿ ಸರ್ಕಾರಿ ಅಧಿಕಾರಿಗಳ ಮುಂದೆ, ಸಾರ್ವಜನಿಕ ಪ್ರತಿನಿಧಿಗಳ ಮುಂದೆ ನೋವನ್ನ ಹೇಳ್ತಕ್ಕಂಥ, ಅವರ ವಿಚಾರವನ್ನ ವ್ಯಕ್ತಪಡಿಸ್ತಕ್ಕಂಥ ಒಂದು ವೇದಿಕೆ ಅಂತ ನಾನಾದರೂ ಭಾವಿಸ್ತೀನಿ. ಯಾಕಂದ್ರೆ ಹಾಲು ಉತ್ಪಾದಕರ ಬದುಕು ಬಹಳ ಶ್ರಮದ ಬದುಕು, ಕಠಿಣದ ಬದುಕು. ಬೇರೆ ಯಾವುದೇ ಉದ್ಯಮಗಳಿಗೆ ಹೋಲಿಸಿದ್ರೆ ಹಾಲು ಉತ್ಪಾದನೆ ಅನ್ನೋದು ಬಹಳ ಶ್ರಮ, ಕಷ್ಟದ ಜೀವನ ಅಂತ ನಮಗೆ ಗೊತ್ತು. ಇವತ್ತು ಏನು ರಾಜ್ಯ ಸರ್ಕಾರ ಹಾಲು ಉತ್ಪಾದಕರಿಗೆ ನೆರವಿಗೆ ಬಹಳ ಹಿಂದಿನಿಂದಲೂ ಕೂಡ ಪ್ರೋತ್ಸಾಹವನ್ನ ಕೊಟ್ಕೊಂಡು ಬರ್ತಾ ಇತ್ತು. ಆದರೆ ಇವತ್ತಿನ ರಾಜ್ಯ ಸರ್ಕಾರ ಬಹುಶಃ ಹಾಲು ಉತ್ಪಾದಕರ ಪ್ರೋತ್ಸಾಹ ಧನವನ್ನ ಹಳೇದನ್ನ ಎಲ್ಲ ಬಾಕಿ ಉಳಿಸ್ಕೊಂಡಿದೆ ಅಂತ ನಾನಾದ್ರೂ ಭಾವಿಸ್ತೀನಿ. ಬಹಳ ಹಣವನ್ನ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹ ಧನವನ್ನ ಕೊಡಬೇಕು. ಆ ಒಂದು ಹಣವನ್ನ ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇರ್ತಾರೆ, ಸರ್ಕಾರ ಜನಪರವಾದಂಥ ಸರ್ಕಾರ, ರೈತರ ಬಾಗಿಲಿಗೆ ಬಂದು ಕೆಲಸ ಮಾಡ್ತಕ್ಕಂಥ ಸರ್ಕಾರ ಅಂತೇಳಿ ಅವರು ಘೋಷವಾಕ್ಯವನ್ನು ಕೂಡ ಹೇಳ್ತಾ ಇರ್ತಾರೆ. ಆದ್ರೆ ಹಾಲು ಉತ್ಪಾದಕರಿಗೆ ಅವರ ಪ್ರೋತ್ಸಾಹ ಧನವನ್ನ ಬಹಳ ವರ್ಷಗಳಿಂದ ಬಾಕಿ ಉಳಿಸ್ಕೊಂಡಿದೆ. ಅದನ್ನ ಮಾನ್ಯ ಜಯಮೂರ್ತಿ ಅವರು ಪ್ರಸ್ತಾಪ ಮಾಡ್ತಾರೆ, ಎಷ್ಟು ಹಣ ಬರಬೇಕು, ನಮ್ಮ ತಾಲೂಕಿಗೆ ಎಷ್ಟು ಬರಬೇಕು, ಎಷ್ಟು ತಿಂಗಳಿಂದ ಬಾಕಿ ಇದೆ ಅಂತೇಳಿ. ರೈತ ಪರ ಸರ್ಕಾರ ಆದ್ರೆ ರೈತರ ಬೆನ್ನಿಗೆ ಯಾಕೆ ನಿಂತ್ಕೊಂಡಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಪಶು ಆಹಾರದ ಬೆಲೆ ಜಾಸ್ತಿ ಆಗಿದೆ. ರೈತರಿಗೆ ಇವತ್ತು ಮೇವು ಬೆಳಿಬೇಕಾದ್ರೂ ಕೂಡ ಅವ್ರಿಗೆ ದುಬಾರಿ ಖರ್ಚಾಗ್ತದೆ. ಈ ನಡುವೆ ರೈತರಿಗೆ ಏನಿವತ್ತು ಬೆಂಬಲ ಬೆಲೆ ಇವತ್ತು ಕೊಡ್ತಾ ಇದ್ದೀವಿ ನಾವು ಹಾಲು ಉತ್ಪಾದಕರಿಗೆ 30-31 ರೂಪಾಯಿನ, ಬಹುಶಃ ಅದಿನ್ನೂ ಹೆಚ್ಚಿಗೆ ಆಗಬೇಕು. ಬಹಳಷ್ಟು ಜನ ರೈತರು ಇದು ಆದಾಯದ ಉದ್ಯಮ ಅಲ್ಲ ಅಂತೇಳಿ ಎಷ್ಟೋ ಜನ ಇದನ್ನ ಕೈ ಚೆಲ್ಲದಂತ ಉದಾಹರಣೆಗಳು ನಮ್ಮ ತಾಲೂಕಲ್ಲಿವೆ. ಆದ್ರೆ ಅನಿವಾರ್ಯವಾಗಿ ಬೇರೆ ದಾರಿ ಕಾಣದೆ ರೈತರು ಈ ಒಂದು ಕಸಬನ್ನ ಮುಂದುವರ್ಸ್ಕೊಳ್ತಾ ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರ 3 ದಿವಸದಿಂದ ಒಂದು ದೊಡ್ಡ ಶಾಕ್ ಅನ್ನ ಕೊಟ್ಟರು. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಇದು ರಾಜ್ಯ ಸರ್ಕಾರ ತಗೊಂಡಂತ ರೈತ ವಿರೋಧಿ ನಿಲುವು. ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಪರಿಣಾಮ ಬಹಳ ಅನಾನುಕೂಲ ಆಗುತ್ತೆ. ನಮ್ಮ ರೈತರ ಬದುಕಿನ ಮೇಲೆ, ಅವರ ಉತ್ಪನ್ನ ಮಾಡ್ತಕ್ಕಂಥ ಉತ್ಪತ್ತಿಗಳ ಮೇಲೆ ಬಹಳ ಅನಾನುಕೂಲವಾಗ್ತದೆ. ಆ ದೃಷ್ಟಿಯಿಂದಲೂ ಕೂಡ ಇದೊಂದು ಜನವಿರೋಧಿ ಸರ್ಕಾರದ ನೀತಿ ಅಂತ ಹೇಳ್ತಾ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹಾಲನ್ನ ಎಲ್ಲ ರಾಜ್ಯದಲ್ಲೂ ಎಲ್ಲ ವಾತಾವರಣದಲ್ಲೂ ಕೂಡ ಹಾಲು ಉತ್ಪತ್ತಿ ಆಗುವುದಿಲ್ಲ. ಅದಕ್ಕೆ ಪೂರಕವಾದಂತ ವಾತಾವರಣ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಬೆಂಗಳೂರು ನಮ್ಮ ಏನು ಬೆಂಗಳೂರು, ಮೈಸೂರು, ಹಾಸನ, ಹಳೆ ಮೈಸೂರು ಭಾಗ, ಅದು ಬಿಟ್ರೆ ಬೆಳಗಾಂ ಬಿಟ್ಟರೆ ಇಡೀ ರಾಜ್ಯದಲ್ಲಿ ಬೇರೆ ಕಡೆ ಹೆಚ್ಚಿಗೆ ಹಾಲು ಉತ್ಪತ್ತಿಯನ್ನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ರಾಸುಗಳಿಗೆ ಅತ್ಯಧಿಕವಾದಂತಹ ಉಷ್ಣಾಂಶಗಳು ಮತ್ತು ಮೇವಿನ ಕೊರತೆ ಇನ್ನಿತರ ವಿಚಾರಗಳಿಂದ ಬೇರೆ ಕಡೆ ಹಾಲು ಉತ್ಪತ್ತಿ ಆಗುವುದಿಲ್ಲ. ಅದು ನಮ್ಮ ರಾಜ್ಯದಲ್ಲಿ ಈ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ನಾವು ಹಾಲನ್ನ ಉತ್ಪತ್ತಿ ಮಾಡ್ತಕ್ಕಂಥದ್ದು. ಪಕ್ಕದ ರಾಜ್ಯ ತಮಿಳುನಾಡಲ್ಲಿ ಆಗ್ಬೋದು, ಕೇರಳದಲ್ಲಿ ಆಗ್ಬೋದು, ಹಾಲು ಉತ್ಪಾದನೆ ಮಾಡೋಕ್ಕಾಗುವುದೇ ಇಲ್ಲ. ಹಾಗಾಗಿ ಹಾಲು ಒಂದು ಬಹಳ ಅಮೂಲ್ಯವಾದಂತಹ ವಸ್ತು. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಹಾಲು ಮತ್ತು ಸಕ್ಕರೆಗೆ ಕರ್ನಾಟಕದಲ್ಲಿ ಒಬ್ಬ ಮಿನಿಸ್ಟರ್ ಬೇಕು ಅಂತ ಹೇಳಿ. ಯಾಕಂದ್ರೆ ಹಾಲಿನಲ್ಲಿ ಬಹಳ ವೈವಿಧ್ಯಮಯವಾದಂತ ಉಪ ಉತ್ಪನ್ನಗಳನ್ನ ತಯಾರು ಮಾಡಬಹುದು. ಅದರ ಮಟ್ಟಿಗೆ ನಮ್ಮ ಬೆಂಗಳೂರು ಡೈರಿ ಏನು ನಮ್ಮ ಬಮೂಲ್ ಇದೆ, ಅದು ಇನ್ನೂ ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಹತ್ತು ಹಲವಾರು ವಿಚಾರಗಳನ್ನು ಅಳವಡಿಸ್ಕೋಬೇಕು. ಹಾಲಿನ ಉಪಮೌಲ್ಯಗಳನ್ನ ತಯಾರು ಮಾಡುವ ಮುಖಾಂತರ ಅದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಾಂಪೀಟ್ ಮಾಡಬೇಕು. ಇವತ್ತು ಅಮೂಲ್ ಮತ್ತೆ ನಂದಿನಿ ಬ್ರ್ಯಾಂಡ್ಗಳು ದೇಶದಲ್ಲಿದ್ರು ಕೂಡ ಅಮೂಲ್ನ ವೇಗದಲ್ಲಿ ನಾವು ಸಾಗಬೇಕಾದ್ರೆ ಇನ್ನೂ ಬಹಳ ವರ್ಷಗಳು ಬೇಕು. ನಂದಿನಿ ಕೂಡ ಇವತ್ತು ಗ್ರಾಹಕರನ್ನ ಸೆಳೆಯುವ ಉದ್ದೇಶದಿಂದ ರೈತರ ಹಾಲಿಗೆ ಹೆಚ್ಚಿಗೆ ಬೆಲೆ ಕೊಡಬೇಕು ಅಂದ್ರೆ ಏನು ನಿಮ್ಮ ಸಹಕಾರ ಸಿಬ್ಬಂದಿ ಇದ್ದಾರೆ, ಇವರು ತಾಂತ್ರಿಕವಾಗಿ ಮತ್ತು ಮಾರುಕಟ್ಟೆ ವಿಸ್ತರಣೆ ಮತ್ತೆ ಹಾಲಿನ ಉಪ ಉತ್ಪನ್ನಗಳನ್ನ ತಯಾರು ಮಾಡೋದ್ರಲ್ಲಿ ಸಾಕಷ್ಟು ಕ್ರಮವನ್ನು ತಗೋಬೇಕು, ವೈಜ್ಞಾನಿಕವಾದ ಬಗ್ಗೆ ಬೆಳಕು ಚೆಲ್ಲಬೇಕು ಅಂತ ಹೇಳ್ತಾ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಉತ್ಪನ್ನಗಳು ಬರ್ತಾವೆ ಮಾರುಕಟ್ಟೆಗೆ. ಅದು ಸಾಲದು, ಬಹಳಷ್ಟು ಹಾಲಿನಿಂದ ಬರ್ತಕ್ಕಂಥ ಉಪ ಉತ್ಪನ್ನಗಳು, ನೂರಾರು ಉತ್ಪನ್ನಗಳನ್ನ ತಯಾರು ಮಾಡಬಹುದು. ಆ ನಿಟ್ಟಿನಲ್ಲಿ ಹೆಚ್ಚಿಗೆ ಒತ್ತು ಕೊಡಬೇಕು ನಮ್ಮ ಸಹಕಾರ ಸಂಘ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಹಾಲು ಉತ್ಪಾದಕರಿಗೆ ಮತ್ತೆ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಧನ್ಯವಾದಗಳು ಹೇಳ್ತಾ ಒಂದು ಉತ್ತಮವಾದಂತಹ ಕಾರ್ಯಕ್ರಮ. ಕುಮಾರಸ್ವಾಮಿ ಅವರು ಕೇಂದ್ರದ ಸಚಿವರಾದ ಮೇಲೆ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ, ರೈತ ಪರವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಾಲೂಕಿನ ಜನಗಳ ಮೇಲಿರ್ತಕ್ಕಂಥ ಅವರ ಪ್ರೀತಿ ಅಭಿಮಾನ ಹೀಗೆ ಮುಂದುವರಿಯಲಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
SC Sogala, Preethamba TR Tagachkere, Sanjana IS Igalur, NB Sinchana Nerlur.
ಮಾಡಿ ಅವರಿಗೆ ಶಾಲನ್ನು ಹೊದಿಸಿ, ಮಣಿಮಾಲಿಕೆಯನ್ನು ಹಾಕಿ, ಫಲಪುಷ್ಪವನ್ನ ಅವರಿಗೆ ಕೊಟ್ಟು, ಕಿರು ಕಾಣಿಕೆಯನ್ನು ಕೊಟ್ಟು ಗೌರವವನ್ನು ಸಮರ್ಪಣೆ ಮಾಡಿಕೊಡ್ಬೇಕು. ನಮ್ಮ ಬಮೂಲ್ನ ಎಲ್ಲ ನಿರ್ದೇಶಕ ಬಂಧುಗಳು, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು, ಎಲ್ಲ ನಾಯಕ ಬಂಧುಗಳು ದಯಮಾಡಿ ಈ ಪುಣ್ಯದ ಕೆಲಸವನ್ನು ಮಾಡಿಕೊಡ್ಬೇಕು. ಈ ಪುಣ್ಯದ ಕೆಲಸಕ್ಕೆ ನಮ್ಮ ಸನ್ಮಾನ್ಯ ಸಿಪಿ ಯೋಗೇಶ್ವರ ಸಾಹೇಬರು ಸಹ ಕೈಯನ್ನು ಜೋಡಿಸಬೇಕು.
ಸಚಿವರನ್ನು ಸ್ವಾಗತಿಸಬೇಕಾಗಿ ಕೋರುತ್ತೇನೆ.
ಈ ಕಡೆ ಸೈಡು.